ಮುತ್ತೈದೆ ದಾನವ ನೀಡವ್ವ ಹೆಣ್ಣು ಮಗಳೇ.
ಮುತ್ತೈದೆ ದಾನವ ನೀಡವ್ವ ಹೆಣ್ಣು ಮಗಳೇ.
ಮುತ್ತೈದದಲ್ಲಿ ಬಾಳು ಮಗಳೇ,
ನಾನು ಬರುವೆನು ಗಿರಿಗೆ.
ನನ್ನ ಮೂಡಲ ಮನೆಗೆ
ಕಾಳು ಬವ್ವ, ನಾನು ಬರುವೆನು ಗಿರಿಗೆ.
ನಾ ಹೋಗಿ
ಬರುವೆನು ಮನೆಗೆ, ಹೋಗಿ ಬರುವೆನು ಮನೆಗೆ.
ನಾ ಯಾವಾಗ ಮತ್ತೊಂದು ಸಾರಿ ಈ ಪ್ರಕಾರವಾಗಿ ದಾನ ಧರ್ಮ ಸಾರಿದ್ರು ಆಗ ಸಹ ಭಿಕ್ಷಾ ನೀಡಲಿಲ್ವಂತೆ. ಮಹಾದೇಶ್ವರ ಸ್ವಾಮಿ ಅಷ್ಟೋತ್ತರ ಯತ್ನ ಮಾಡಿ ನೋಡ್ದ. ಏಳು ಮನೆ ಕೈಲಾದಂತ ಶಿವ ಜೋಳಿಗೆಯನ್ನ ಆರು ಮನೆ ಮೂರು ಮನೆ ಒಂದು ಊರಿಗೆ ಕೇಳಿ ಹೋಗ್ಲಿಲ್ಲ. ಸೀದಾ ಸೀದಾ ಸೊಕ್ಕಲು ಗುಡಿಸಲಿ ಬಂದಿದ್ದಾಯ್ತು. ಒಂದ್ ವೇಳೆ ಇವ್ರ ಮನೇಲಿ ಭಿಕ್ಷಾ ತಪ್ಪು ಹೋಗಿ ನನ್ನ ಗುರು ಕೊಟ್ಟಂತಹ ಜೋಳಿಗೆ ತಗೊಂಡು ಖಾಲಿ ಜೋಳಿಗೆ ಏಳು ಮನೆ ಕೈಲಾಸ ಪಡೆದ್ಬಿಟ್ರೆ ಮಹಾದೇಶ್ವರ ಸ್ವಾಮಿಯವರು ಜೋಳಿಗೆ ಬರೀ ಜೋಳಿಗೆ ಆಗೋಯ್ತು ಅಂತೇಳಿ ಕಾಮಧೇನು ಕರೆಯೋದಿಲ್ಲ. ಅಗ್ನಿದೇವತೆ ಎತ್ತಿಯವರೆಲ್ಲ ಗಂಗಾದೇವ ಮನೆ ಆಗ್ಬಿಡ್ತಾರೆ. ಸೂರ್ಯ.